ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ ಐ ಎಸ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಅರ್ಥಶಾಸ್ತ್ರ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಅರ್ಥಶಾಸ್ತ್ರವು ಇಂದು ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹು ಮುಖ್ಯವಾದ ಒಂದು ಪಠ್ಯಕ್ರಮದ ಅಂಶ ಅಥವಾ ವಿಷಯವಾಗಿದೆ. ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಸಹ ಹೊಂದಿರುವ ಒಂದು ವಿಷಯವಾಗಿರುವುದರಿಂದ ಅದನ್ನು ಅಧ್ಯಯನ ಮಾಡುವುದು ಮತ್ತು ಅದರ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಸ್ನೇಹಿತರೆ, ಇಂದು ಅರ್ಥಶಾಸ್ತ್ರ ಎಂದರೇನು, ಎಕನಾಮಿಕ್ಸ್ ಎಂದರೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನಾವು ವಿಷಯಗಳನ್ನು ಅಧ್ಯಯನ ಮಾಡಬೇಕಾದರೆ ಕೆಲವು ಅಭ್ಯರ್ಥಿಗಳಿಗೆ ಅರ್ಥಶಾಸ್ತ್ರ ಎಂದರೆ ಸ್ವಲ್ಪ ಕಷ್ಟ ಅಥವಾ ಇರಿಸು ಮುರುಸು ಉಂಟಾಗುತ್ತೆ. ಏಕೆಂದರೆ ಅದನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಅರ್ಥ ಮಾ ಆ ಅರ್ಥಶಾಸ್ತ್ರ ವಿಷಯವನ್ನು ಅಧ್ಯಯನ ಮಾಡುವಾಗಲೇ ಅದು ನಮಗೆ ಅರ್ಥವಾಗದ ರೀತಿಯಲ್ಲಿರುತ್ತದೆ ಎಂಬುದು ಹಲವರ ಅಭಿಪ್ರಾಯ ಮತ್ತು ಒಂದು ನಿರ್ಧಾರವೇ ಆಗಿಬಿಟ್ಟಿರುತ್ತೆ. ಆದ್ದರಿಂದ ಆ ಅರ್ಥಶಾಸ್ತ್ರ ವಿಷಯವನ್ನು ಸುಲಭವಾಗಿ ಮತ್ತು ಕಷ್ಟವಿಲ್ಲದೆ ಅಧ್ಯಯನ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಹಾಗೆಯೇ ಇಂದು ಅರ್ಥಶಾಸ್ತ್ರದ ವಿಷಯ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಥಶಾಸ್ತ್ರವು ಕಠಿಣವಾದ ಅಥವಾ ಕಷ್ಟಕರವಾದ ವಿಷಯವಲ್ಲ. ಅದನ್ನು ನಾವು ನಮ್ಮ ಜೀವನದಲ್ಲಿ, ನಾವು ನಮ್ಮ ದೈ ದಿನನಿತ್ಯದ ದೈನಿಕ ಕೆಲಸ ಕಾರ್ಯಗಳಲ್ಲಿ, ಚಟುವಟಿಕೆಗಳಲ್ಲಿ ಹೇಗೆ ಅಳವಡಿಸಿಕೊಳ್ಳುತ್ತೇವೋ ಹಾಗೆ ಅದನ್ನು ಅರ್ಥ ಮಾಡಿಕೊಂಡೋದ್ರೆ ಅದು ಸುಲಭವಾದ ವಿಷಯ ಆಗುತ್ತೆ. ಸರಿ, ಹಾಗಾದರೆ ಇಲ್ಲಿ ನಾವು ಅರ್ಥಶಾಸ್ತ್ರ ಎಂದರೇನು ಎಂದು ನೋಡುವುದಾದರೆ, ಅರ್ಥಶಾಸ್ತ್ರ ಎಂಬ ಪದ ಮುಖ್ಯವಾಗಿ ಆಂಗ್ಲ ಭಾಷೆಯ ಎಕನಾಮಿಕ್ಸ್ ಎಂಬ ಪದದಿಂದ ಬಂದಿದೆ. ಇಲ್ಲಿ ಎಕನಾಮಿಕ್ಸ್ ಎಂಬ ಪದವು ಮೂಲತಃ ಗ್ರೀಕ್ ಭಾಷೆಯಿಂದ ಬಂದಂತಹ ಒಂದು ಪದವಾಗಿದ್ದು, ಇದು ಎರಡು ಪದಗಳಿಂದ ಒಂದುಗೂಡಿರುವ ಒಂದು ಪದವಾಗಿದೆ. ಎಕೋಸ್ ಮತ್ತು ನಮೋಸ್ ಎಂಬ ಪದಗಳಿಂದ ನಿರ್ಮಾಣವಾದ ಒಂದು ಪದವಾಗಿದೆ. ಈ ಎಕೋಸ್ ಎಂದರೆ ಗೃಹ ಎಂದರ್ಥ, ನಮೋಸ್ ಎಂದರೆ ಮ್ಯಾನೇಜ್ಮೆಂಟ್ ಅಂದರೆ ನಿರ್ವಹಣೆ ಅಂತ ಅರ್ಥ. ಎಕನಾಮಿಕ್ಸ್ ಅಂದರೆ ಗೃಹ ನಿರ್ವಹಣೆ. ಅರ್ಥಶಾಸ್ತ್ರವು ಗೃಹ ನಿರ್ವಹಣೆಯ ಒಂದು ಶಾಸ್ತ್ರ ಎಂದು ಸಹ ನಾವು ಕರೆಯುತ್ತೇವೆ. ಇಲ್ಲಿ ಅರ್ಥಶಾಸ್ತ್ರದ ಪಿತಾಮಹರಾದ ಆಡಮ್ ಸ್ಮಿತ್ ರವರು, ಇಲ್ಲಿ ಅನೇಕರು ಅನೇಕ ರೀತಿಯಾದಂತಹ ವ್ಯಾಖ್ಯಾನಗಳನ್ನು ಅರ್ಥಶಾಸ್ತ್ರಕ್ಕೆ ನೀಡಿರುತ್ತಾರೆ. ಅದರಲ್ಲಿ ನಿಖರವಾಗಿ ಕೆಲವರು ನೀಡಿರುವಂತಹ ವ್ಯಾಖ್ಯಾನಗಳನ್ನು ಈಗ ನಾವು ನೋಡೋಣ. ಇಲ್ಲಿ ಅರ್ಥಶಾಸ್ತ್ರದ ಪಿತಾಮಹರಾದ ಆಡಮ್ ಸ್ಮಿತ್ ರವರು ತಮ್ಮ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥದಲ್ಲಿ ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವ ಒಂದು ಶಾಸ್ತ್ರವಾಗಿದೆ ಎಂದು ವಿವರಿಸುತ್ತಾರೆ.
ಯಾವುದೇ ಒಬ್ಬ ವ್ಯಕ್ತಿ ತನ್ನ ಸಂಪತ್ತನ್ನು ಗಳಿಸಲು ಅಥವಾ ತಾನು ತನ್ನ ದುಡಿಮೆಗೆ ಬೇಕಾದಂಥ ಪ್ರತಿಫಲ ಆದಾಯ ರೂಪದಲ್ಲಾಗಿರಬಹುದು ಅಥವಾ ಸೇವೆಯ ರೂಪದಲ್ಲಾಗಿರೋ ಪಡೆದುಕೊಳ್ಳುತ್ತಿರುವ ಗಳಿಸುವ ಸಂಪತ್ತನ್ನು ಮತ್ತು ಆ ಗಳಿಸಿದಂತಹ ಸಂಪತ್ತನ್ನು ಯಾವ ರೀತಿಯಲ್ಲಿ ಖರ್ಚು ಮಾಡುತ್ತಾನೆ ಅಥವಾ ವೆಚ್ಚ ಮಾಡುತ್ತಾನೆ ಎಂಬುದನ್ನು ತಿಳಿಸುವುದೇ ಅರ್ಥಶಾಸ್ತ್ರ ಎಂದು ಆಡಮ್ ಸ್ಮಿತ್ ರವರು ಅಭಿಪ್ರಾಯಪಡುತ್ತಾರೆ. ಅದೇ ರೀತಿಯಲ್ಲಿ ಮತ್ತೊಬ್ಬ ವಿದ್ವಾಂಸರಾದಂತಹ ಆಲ್ಫ್ರೆಡ್ ಮಾರ್ಷಲ್ ರವರು ಅರ್ಥಶಾಸ್ತ್ರದ ತತ್ವಗಳು ಅಂದರೆ ಪ್ರಿನ್ಸಿಪಲ್ಸ್ ಆಫ್ ಎಕನಾಮಿಕ್ಸ್ ಎಂಬ ಕೃತಿಯಲ್ಲಿ ಅರ್ಥಶಾಸ್ತ್ರವು ಮಾನವನ ದೈನಂದಿನ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ ಮತ್ತು ದೈನಂದಿನ ಆರ್ಥಿಕ ಚಟುವಟಿಕೆಗಳ ಮೂಲಕ ಮಾನವನ ಯೋಗಕ್ಷೇಮವನ್ನು ಅಧ್ಯಯನ ಮಾಡುವುದಾಗಿದೆ ಎಂದು ಹೇಳುತ್ತಾರೆ. ಅಂದರೆ ನಾವು ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಅಥವಾ ಚಟುವಟಿಕೆಗಳಲ್ಲಿ ನಾವು ಹೇಗೆ ಅರ್ಥಶಾಸ್ತ್ರವನ್ನು ಅಳವಡಿಸಿಕೊಳ್ಳುತ್ತೇವೆ ಎಂಬುದನ್ನು ಅಧ್ಯಯನ ಮಾಡ ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಎಂದು ಹೇಳುತ್ತಾರೆ. ಅದೇ ರೀತಿಯಲ್ಲಿ ಮತ್ತೊಬ್ಬರು ವಿದ್ವಾಂಸಕರಾದಂಥ ಲಿಯೋನಲ್ ರಾಬಿನ್ಸ್ ರವರು ಅರ್ಥಶಾಸ್ತ್ರದ ಸ್ವರೂಪ ಮತ್ತು ಮಹತ್ವ ಎಂಬ ಕೃತಿಯಲ್ಲಿ ಅರ್ಥಶಾಸ್ತ್ರವು ಕೊರತೆಯ ಸಮಸ್ಯೆಯನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂದು ತಿಳಿಸುತ್ತಾರೆ. ಮತ್ತೊಬ್ಬ ವಿದ್ವಾಂಸರಾದಂಥ ಜೆ ಎಂ ಕೇನ್ಸ್ ರವರು ಅರ್ಥಶಾಸ್ತ್ರವು ಸಮಾಜದಲ್ಲಿ ಉದ್ಯೋಗ ಮತ್ತು ಆದಾಯಗಳು ಹೇಗೆ ಸೃಷ್ಟಿಯಾಗುತ್ತದೆ ಎಂಬುದನ್ನು ಅಧ್ಯಯನ ಮಾಡುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಎಲ್ಲ ವಿದ್ವಾಂಸಕರು ಹೇಳುವುದು ಒಂದೇ, ಅರ್ಥಶಾಸ್ತ್ರವು ತಮ್ಮ ದಿನನಿತ್ಯದ ಕೆಲವು ಎಲ್ಲ ರೀತಿಯಾದಂಥ ಚಟುವಟಿಕೆಗಳ ಆಧಾರಿತ ಒಂದು ಅಧ್ಯಯನವಾಗಿದೆ ಎಂದು ಹೇಳುತ್ತಾರೆ. ಇಲ್ಲಿ ಅರ್ಥಶಾಸ್ತ್ರವು ಒಂದು ಸಾಮಾಜಿಕ ವಿಜ್ಞಾನವಾಗಿದ್ದು ಅದು ಸರಕು ಮತ್ತು ಸೇವೆಗಳ ಉತ್ಪಾದನೆ, ವಿತರಣೆ ಮತ್ತು ಬಳಕೆಯನ್ನು ಕೇಂದ್ರೀಕರಿಸುತ್ತದೆ ಮತ್ತು ಸಂಪನ್ಮೂಲಗಳನ್ನು ನಿಯೋಜಿಸಲು ವ್ಯಕ್ತಿಗಳು ಮತ್ತು ವ್ಯವಹಾರಗಳು, ಸರ್ಕಾರಗಳು ಮತ್ತು ರಾಷ್ಟ್ರಗಳೊಂದಿಗೆ ಮಾಡುವ ವ್ಯವಹಾರವನ್ನು ವಿಶ್ಲೇಷಣೆಗೆ ಒಳಪಡಿಸುತ್ತದೆ ಎಂಬುದನ್ನು ಅರ್ಥಶಾಸ್ತ್ರವು ನಾವು ನಮಗೆ ತಿಳಿಸಿಕೊಡುತ್ತದೆ ಎಂದು ಇಲ್ಲಿ ಅಧ್ಯಯನ ಮಾಡಬಹುದಾಗಿದೆ. ಸ್ನೇಹಿತರೆ, ಅರ್ಥಶಾಸ್ತ್ರ ಎಂಬ ಪದದಲ್ಲಿ ಎರಡು ಪದಗಳು ಸೇರಿಕೊಂಡಿದೆ. ಅದರಲ್ಲಿ ಅರ್ಥ ಮತ್ತು ಶಾಸ್ತ್ರ. ಅರ್ಥ ಎಂದರೆ ಹಣ, ಶಾಸ್ತ್ರ ಎಂದರೆ ಅಧ್ಯಯನ. ಆದ್ದರಿಂದ ಅರ್ಥಶಾಸ್ತ್ರವೆಂದರೆ ಸಾಮಾನ್ಯವಾಗಿ ನಾವು ಅರ್ಥ ಹಣದ ಬಗ್ಗೆ ಅಧ್ಯಯನ ಮಾಡುವ ಒಂದು ಶಾಸ್ತ್ರ ಎಂದು ನಾವು ಅರ್ಥ ಸಾಧಾರಣವಾಗಿ ಅರ್ಥ ಮಾಡಿಕೊಳ್ಳಬಹುದು. ಇಲ್ಲಿ ಬಹುಮುಖ್ಯವಾಗಿ ಅರ್ಥಶಾಸ್ತ್ರದಲ್ಲಿ ಒಳಗೊಂಡಿರುವ ಅಂಶಗಳು ಯಾವುದೆಂದು ನೋಡುವುದಾದರೆ, ಆರ್ಥಿಕ ಚಟುವಟಿಕೆಗಳಿಂದ ಆದಾಯ ಬರುವಂತಹ ಚಟುವಟಿಕೆಗಳು ಚಟುವಟಿಕೆಗಳು ಎಂದು ಅರ್ಥವಾಗುತ್ತದೆ. ಹಣ ಗಳಿಸುವುದರ ಸಲುವಾಗಿ ನಾವು ಕೈಗೊಳ್ಳುವ ಯಾವುದೇ ಕೆಲಸ ಕಾರ್ಯಗಳನ್ನು ಆರ್ಥಿಕ ಚಟುವಟಿಕೆಗಳು ಎಂದು ನಾವು ಹೇಳುತ್ತೇವೆ ಅಥವಾ ಅರ್ಥ ಮಾಡಿಕೊಳ್ಳುತ್ತೇವೆ. ಉದಾಹರಣೆ ಉದಾಹರಣೆಗೆ ಒಬ್ಬ ರೈತನು ತ ಕೃಷಿಯಲ್ಲಿ ತೊಡಗಿಕೊಳ್ಳುವುದು ಅಥವಾ ಒಬ್ಬ ವೈದ್ಯನು ತನ್ನ ರೋಗಿಯನ್ನು ತಪಾಸಣೆ ಮಾಡಿ ಅದರಿಂದ ಆತನು ಪಡೆದುಕೊಳ್ಳುವ ಫೀಸ್ ಅಥವಾ ಚಾರ್ಜನ್ನು ಆತನ ಆದಾಯ ಎಂದು ಹೇಳುವುದು, ಶಿಕ್ಷಕರು ತರಗತಿಯಲ್ಲಿ ಪಾಠ ಮಾಡುವುದು ಅಥವಾ ಬೋಧಿಸುವುದನ್ನು ಅವರ ಒಂದು ವೃತ್ತಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳುವುದು, ಕಾರ್ಮಿಕರು ಕೈಗಾರಿಕಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಆ ಅದರಿಂದ ಬರುವ ಆದಾಯವನ್ನು ತಮ್ಮ ದಿನನಿತ್ಯದ ಜೀವನಕ್ಕೆ ಅಳವಡಿಸಿಕೊಂಡು ಹೋಗುವುದು. ಹೀಗೆ ಇದನ್ನು ನಾವು ಬ ನಮ್ಮ ದಿನನಿತ್ಯದ ಆರ್ಥಿಕ ಚ ಚಟುವಟಿಕೆಗಳು ಅಥವಾ ಆರ್ಥಿಕ ಕಾರ್ಯಕ್ರಮಗಳು ಎಂದು ಸಹ ಹೇಳುತ್ತೇವೆ. ಅದರಲ್ಲಿ ಮುಖ್ಯವಾಗಿ ಈ ಅಂಶಗಳನ್ನು ನಾವು ಆರ್ಥಿಕ ಚಟುವಟಿಕೆಗಳಲ್ಲಿ ನಾಡ ಕಾಣಬಹುದಾಗಿದೆ. ಸಾಮಾಜಿಕ ವಿಜ್ಞಾನ ಅಂದರೆ ನಾವು ಸಾಧಾರಣವಾಗಿ ನಮ್ಮ ಜೀವನದ ಅವಶ್ಯಕತೆಗಾಗಿ ಅಥವಾ ತಮ್ಮ ದಿನನಿತ್ಯದ ಜೀವನ ನಡೆಸಲು ಬೇಕಾದಂತಹ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಳ್ಳಲು ಬೇಕಾದಂತಹ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗುವುದು. ಸರಕು ಮತ್ತು ಸೇವೆಯ ಬಳಕೆ ಅಂದರೆ ಇಂದು ನನಗೆ ಈ ಉದಾಹರಣೆಗೆ ನಮಗೆ ನಮ್ಮ ಬೆಳಗಿನ ಚಹಾವನ್ನು, ಟೀಯನ್ನು ಕುಡಿಯಲು ಬೇಕಾದಂಥ ಹಾಲು ಮತ್ತು ಸಕ್ಕರೆ, ಗ್ಯಾಸ್ ಮತ್ತು ಟೀ ಪುಡಿ ಇವಿಷ್ಟು ಬೇಕಂದರೆ ಏನು ಮಾಡ್ತೀವಿ, ಅದನ್ನು ಪಡೆದುಕೊಳ್ಬೇಕು. ಅದನ್ನು ಪಡ್ಕೊಂಡ್ಮೇಲೆ ಅದನ್ನು ಉಪಯೋಗಿಸ್ಕೊಳ್ತೀವಿ. ಈಗ ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ನಾವೇ ಮಾಡ್ಕೊಳ್ತೀವಿ. ಈಗ ಹಾಸ್ಪಟ್ ಹೋಟೆಲ್ನಲ್ಲಿ ನಾವು ಕುಡಿಯೋದಾದರೆ ಅದನ್ನು ಸೇವೆ ಎಂದು ಕರೆ, ಸರ್ವೀಸ್ ಹಾಗೆ ಬಳಕೆ ಮಾಡಿಕೊಳ್ಳುತ್ತೇವೆ. ಆಮದು ಮತ್ತು ರಫ್ತು ಇಂದು ನಮ್ಮ ದೇಶದಲ್ಲಿ ಇರುವಂತಹ ವಸ್ತುಗಳನ್ನು ಉತ್ಪಾದನೆ ಮಾಡಿ ಬೇರೆ ದೇಶಗಳಿಗೆ ರವಾನೆ ಮಾಡುವುದನ್ನು ರಫ್ತನ್ನಾಗಿಯೂ ಹಾಗೂ ಪರದೇಶಗಳಿಂದ ನಾವು ಪಡೆದುಕೊಳ್ಳುವುದನ್ನು ಆಮದು ಎಂದು ಸಹ ಕರೆದುಕೊಳ್ಳುತ್ತೇವೆ. ಈಗ ನಾವು ದುಡಿಯುವಂತಹ, ನಾವು ಮಾಡುವಂತಹ ಕೆಲಸಗಳಿಗೆ ಆದಾಯದ ರೂಪದಲ್ಲಿ ಸಂಬಳವನ್ನು ಪಡೆದುಕೊಳ್ಳುವುದು ಅರ್ಥಶಾಸ್ತ್ರದ ಅಂಶವಾಗಿರುತ್ತದೆ. ಸರ್ಕಾರದ ವಾರ್ಷಿಕ ಆಯವ್ಯಯಗಳ ಅಂದಾಜು ಪಟ್ಟಿಗಳು ಅಂದರೆ ಬಜೆಟ್, ನಾವು ಪಡೆ ನಾವು ಪಡೆದುಕೊಳ್ಳುವ ಆದಾಯವನ್ನು ಬಡ್ಜೆಟ್ ರೂಪದಲ್ಲಿ ಅಂದರೆ ಈ ಈ ಇಂತಿಷ್ಟು ನಮಗೆ ಆದಾಯ ಬಂದರೆ ಅದು ಯಾವ ಯಾವ ಕೆಲಸ ಕಾರ್ಯಗಳಿಗೆ ಅಥವಾ ಕಾರ್ಯಕ್ರಮಗಳಿಗೆ ಅಥವಾ ಚಟುವಟಿಕೆಗಳಿಗೆ ನಾವು ವೆಚ್ಚ ಮಾಡಬೇಕೆಂಬುದನ್ನು ಪಟ್ಟಿ ಮಾಡಿಕೊಂಡು ಅದರ ಮೂಲಕ ಬಡ್ಜೆಟ್ ಹಾಕ್ಕೊಂಡು ಅದರ ಮೂಲಕ ನಾವು ಖರ್ಚು ವೆಚ್ಚಗಳನ್ನು ನಿಭಾಯಿಸುವುದು. ಉತ್ಪಾದನೆ ಮತ್ತು ವಿತರಣೆ ಅಂದರೆ ನಮ್ಮ ಚಿ ದಿ ಈಗ ಒಂದು ಕೈಗಾರಿಕೆಯನ್ನು ಅಥವಾ ಒಂದು ಕಂಪನಿಯನ್ನು ಆರಂಭಿಸುತ್ತಿದ್ದೇವೆ ಅಂದರೆ ಆ ಕಂಪನಿಯು ಸೇವಾ ಕ್ಷೇತ್ರದಲ್ಲಿದ್ದರೂ ಸಹ ಅಥವಾ ಉತ್ಪಾದನೆ ಪ್ರೊಡಕ್ಷನ್ಸ್ ಕ್ಷೇತ್ರದಲ್ಲಿದ್ದರೂ ಸಹ ಅದನ್ನು ನಾವು ಯಾವ ರೀತಿಯಲ್ಲಿ ಉತ್ಪಾದನೆ ಮತ್ತು ಮಾಡುತ್ತೇವೆ, ಅದನ್ನು ಉತ್ಪಾದನೆಯಾದಂತಹ ವಸ್ತುವನ್ನು ಯಾವ ರೀತಿಯಲ್ಲಿ ಒಂದು ಸ್ಥಳದಿಂದ ಅಥವಾ ವ್ಯಾಪಾರ ವ್ಯವಹಾರಗಳಿಗೆ ತೊಡಗಿಸಿಕೊಳ್ಳುತ್ತೇವೆ ಎಂಬುದನ್ನು ಅಧ್ಯಯನ ಮಾಡುವ ಒಂದು ಅಂಶವಾಗಿರುತ್ತದೆ. ಹಾಗೇ ರೀತಿ ಹಣಕಾಸಿನ ವಿನಿಮಯ, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಅಥವಾ ಒಬ್ಬ ವ್ಯಕ್ತಿಯಿಂದ ಮತ್ತೊಂದು ವ್ಯಕ್ತಿಗೆ ವಿನಿಮಯವಾಗುವಂತಹ ಹಣಕಾಸಿನ ರೂಪದಲ್ಲಿ ಅಥವಾ ಹಣಕಾಸು ಆರ್ಥಿಕ ರೂಪದಲ್ಲಿ ಆಗುವಂತಹ ಬದಲಾವಣೆಗಳು ಅಥವಾ ವಿನಿಮಯವನ್ನು, ಹಣಕಾಸು ವಿನಿಮಯದ ವೆಚ್ಚವನ್ನು ಸಹ ಅರ್ಥಶಾಸ್ತ್ರದ ಒಂದು ಅಂಶವನ್ನಾಗಿ ನಾವು ಅಳವಡಿಸಿಕೊಳ್ಳಬಹುದಾಗುತ್ತದೆ. ಇವೆಲ್ಲವನ್ನು ಕ್ರೋಢೀಕರಿಸಿದಂತಹ ಖರ್ಚು ವೆಚ್ಚಗಳನ್ನು ಹಾಗೂ ಆ ಖರ್ಚು ವೆಚ್ಚದಲ್ಲಿ ಉಂಟಾಗುವ ಅರ್ಥಶಾಸ್ತ್ರದ ವೆಚ್ಚ ಅಥವಾ ಅರ್ಥಶಾಸ್ತ್ರದ ಖರ್ಚುಗಳನ್ನು ನಾವು ಖರ್ಚು ವೆಚ್ಚದ ಕೊರತೆಗಳಲ್ಲಿ ಉಂಟಾಗುವುದನ್ನು ಅರ್ಥಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಹೀಗೆ ಅರ್ಥಶಾಸ್ತ್ರವು ನಮ್ಮ ದಿನನಿತ್ಯದ ಆರ್ಥಿಕ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಲು ಉಪಯೋಗಿಸಿಕೊಳ್ಳುವ ಒಂದು ಸಾಧನ ಅಥವಾ ಶಾಸ್ತ್ರವಾಗಿದೆ. ಇವ್ ಇದನ್ನು ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಾಗಿ ಈಗ ಒಬ್ಬ ಸಾಧಾರಣ ವ್ಯಕ್ತಿಯಾದ ದಿನನಿತ್ಯದ ಚಟುವಟಿಕೆಗಳಲ್ಲಿ ಅಳ ಅಳವಡಿಸಿಕೊಳ್ಳುತ್ತೇವೆ. ಅದೇ ಒಂದು ಕಂಪನಿಯಾಗಿದ್ದರೆ ಆತನ ಒಂದು ಮ್ಯಾನೇಜ್ಮೆಂಟ್ ಅಥವಾ ನಿರ್ವಹಣಾ ಕಾರ್ಯಕ್ರಮದಲ್ಲಿ ಅರ್ಥಶಾಸ್ತ್ರವನ್ನು ಅಳವಡಿಸಿಕೊಳ್ಳುತ್ತೇವೆ. ಅದೇ ಒಂದು ಸರ್ಕಾರದ ರೂಪದಲ್ಲಿ ಹೋದರೆ ಆ ಸರ್ಕಾರ ರೂಪಿಸುವ ಕಾರ್ಯಕ್ರಮಗಳನ್ನು ಹಾಗೂ ಆ ಸರ್ಕಾರದ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲಿ ನಾವು ಅಳವಡಿಸಿಕೊಳ್ಳುತ್ತೇವೆ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಎಲ್ಲ ಒಬ್ಬ ಸಾಧಾರಣ ವ್ಯಕ್ತಿಯಿಂದ ಹಿಡಿದು ಉನ್ನತ ಅಧಿಕಾರಿ ಮಟ್ಟ ಅಥವಾ ಉನ್ನತ ಸರ್ಕಾರದ ಕಾರ್ಯಕ್ರಮಗಳವರೆಗೂ ಅರ್ಥಶಾಸ್ತ್ರವು ಬಹುಮುಖ್ಯವಾದ ಒಂದು ವಿಷಯವಾಗಿದೆ ಮತ್ತು ಅಂಶವಾಗಿದೆ. ಇದಿಷ್ಟು ಅರ್ಥಶಾಸ್ತ್ರ ಎಂದು ಎಂದರೆ ಏನೆಂಬುದು ತಿಳಿದುಕೊಳ್ಳಲು ನಮಗಿರುವಂತಹ ಬಹುಮುಖ್ಯದ ಅಂಶವಾಗಿ ಅಂಶಗಳಾಗಿರುತ್ತವೆ. ಇಲ್ಲಿ ನಾವು ಹೇ ಈಗಾಗಲೇ ಹೇಳಿದಂತೆ ಸಾಧಾರಣವಾಗಿ ನಮ್ಮಲ್ಲಿರುವಂತಹ ರಿಸೋರ್ಸ್ಗಳನ್ನು ಅಥವಾ ಸಂಪನ್ಮೂಲಗಳನ್ನು ಸಹ ಉಪಯೋಗಿಸಿಕೊಂಡು ಅರ್ಥಶಾಸ್ತ್ರವನ್ನು ನಾವು ಅಧ್ಯಯನ ಮಾಡುತ್ತೇವೆ. ಕೊರತೆಗಳನ್ನು ಸಹ ಅಧ್ಯಯನ ಮಾಡುತ್ತೇವೆ. ನಮ್ಮಲ್ಲಿ ಉದ್ಯೋಗವನ್ನು ಅಥವಾ ದುಡಿಯಲು ಇರುವಂತಹ ಮಾನವ ಸಂಪನ್ಮೂಲಗಳನ್ನು ಸಹ ನಾವು ಅರ್ಥಶಾಸ್ತ್ರದ ಅಧ್ಯಯನದಲ್ಲಿ ಉಪಯೋಗಿಸಿಕೊಳ್ಳುತ್ತೇವೆ. ಈಗಾಗಲೇ ಆಮದು ಮತ್ತು ರಫ್ತು, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಗ್ಗೆ ಎಕ್ಸ್ಪ್ಲೈ ಹೇಳಿದಂತೆ ಅದನ್ನು ಸಹ ನಾವು ಅಧ್ಯಯನ ಮಾಡುತ್ತೇವೆ ಅರ್ಥಶಾಸ್ತ್ರದಲ್ಲಿ. ಹಣಕಾಸಿನಲ್ಲಿ ನಮ್ಮ ದಿನನಿತ್ಯದ ಬಳಕೆ, ನಮ್ಮ ದಿನನಿತ್ಯ ನಾವು ದುಡಿಯುವಂತಹ, ನಾವು ಮಾಡುವಂತಹ ಕಾರ್ಯಕ್ರಮಗಳಿಗೆ ನಾವು ಪಡೆದುಕೊಳ್ಳುವ ಕೂಲಿಯನ್ನು ಅಥವಾ ಸಂಬಳವನ್ನು ಇನ್ಕಮ್ ಅಥವಾ ಆದಾಯ ಎಂದು ನಾವು ಕರೆಯುತ್ತೇವೆ. ಇವೆಲ್ಲವನ್ನು ಕ್ರೋಢೀಕರಿಸಿ ನ ಸಾಧಾರಣ ವ್ಯಕ್ತಿಯು ತನ್ನ ಬರುವ ಆದಾಯವನ್ನು ದಿನದ ಬಜೆಟ್ನನ್ನಾಗಿಯೂ ಅಥವಾ ತಿಂಗಳ ಬಜೆಟನ್ನಾಗಿಯೂ, ಸರ್ಕಾರದಲ್ಲಿ ಅದನ್ನು ವಾರ್ಷಿಕ ಬಜೆಟನ್ನಾಗಿಯೂ ಬಡ್ಜೆಟ್ ರೂಪದಲ್ಲಿ ನಾವು ಅರ್ಥಶಾಸ್ತ್ರವನ್ನು ಅಳವಡಿ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಂಡು ಮುನ್ನಡೆಸುತ್ತೇವೆ. ಅಥವಾ ದ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ನಾವು ಮಾ ಆರ್ಥಿಕ ಚಟುವಟಿಕೆಯ ಅಧ್ಯಯನ ಶಾಸ್ತ್ರವನ್ನಾಗಿ ಮಾಡಿಕೊಂಡಿದ್ದೇವೆ ಎಂಬುದು ಅರ್ಥಶಾಸ್ತ್ರವಾಗಿದೆ. ಸ್ನೇಹಿತರೆ, ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you. ಅದು ಬರ್ತದೆ ಏನು.